ಮತದಾನ ಆದಮೇಲೆ ಕೌಂಟಿಂಗಲ್ಲಿ ವಿಜೇತನಾಗಿದ್ದೀನಿ.
ಕಾಂಗ್ರೆಸ್ ಪಕ್ಷದಿಂದ 36 ವರ್ಷದಿಂದ ಯಾರು ಗೆದ್ದಿಲ್ಲ, ಇವತ್ತು ರಾಮೋಜಿಗೌಡರು ಗೆದ್ದಿದ್ದಾರೆ.
ಸನ್ಮಾನ್ಯ ರಾಮೋಜಿಗೌಡರನ್ನ ಒಬ್ಬ ಶಿಕ್ಷಕರಾಗಿದ್ದಂಥವ್ರು, ಅಂಥವ್ರನ್ನ ಇವತ್ತಿನ ಗೆಲ್ಸ್ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಗೆಲುವು ಹಾಗೂ ನಿಮ್ಮೆಲ್ಲರ ಗೆಲುವು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾವತ್ತೂ ಕೂಡ ನಾವು ಬದುಕಿರೋರು ಕೂಡ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡು ಕೆಲಸ ಮಾಡ್ತೀವಿ.
ವಿಶ್ವಾಸವನ್ನು ಇಟ್ಟಿದ್ದೀರಾ, ನನಗೆ ಆಶೀರ್ವಾದವನ್ನು ಮಾಡಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಯಾವತ್ತೂ ಮರೆಯಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧನಾಗಿರುತ್ತೇನೆ.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ನಂತರ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆಗಳು ಆಯೋಜನೆಗೊಂಡಿತ್ತು. 6 ಸ್ಥಾನಗಳ ಪೈಕಿ ಅತ್ಯಂತ ಹೆಚ್ಚು ಕುತೂಹಲವನ್ನ ಕೆರಳಿಸಿದ್ದು ಬೆಂಗಳೂರು ಜಿಲ್ಲೆಯ ಪದವೀಧರರ ಕ್ಷೇತ್ರದ ಚುನಾವಣೆ. ಇಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂತಹ ರಾಮೋಜಿಗೌಡರನ್ನ ಕಾಂಗ್ರೆಸ್ ಪಕ್ಷದವರು ಅಖಾಡಕ್ಕೆ ಇಳಿಸಿದ್ರು. ಇವರ ವಿರುದ್ಧ ಆ ದೇವೇಗೌಡರು ಸ್ಪರ್ಧಿಸಿದ್ರು. ಕಳೆದ 2 ಬಾರಿ ಅತ್ಯಲ್ಪ ಮತಗಳಿಂದ ಪರಾಭವಗೊಂಡಿದ್ದಂತ ರಾಮೋಜಿಗೌಡರು ಈ ಬಾರಿ ಹೊಸ ಇತಿಹಾಸವನ್ನ ರಚಿಸಿದ್ದಾರೆ. ಯಾವಾಗ್ಲೂ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿಯವರದ್ದೇ ಪಾರಪತ್ಯ ಆಗಿತ್ತು. ಆದರೆ ಈ ಬಾರಿ ಬೆಂಗಳೂರು ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ 36 ವರ್ಷಗಳ ನಂತರ ಮೇಲ್ಮನೆಗೆ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಬೆಂಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ರಾಮೋಜಿಗೌಡರು ತಮ್ಮ ಪಕ್ಷದ ಬಾವುಟವನ್ನು ಆರಿಸಿದ್ದಾರೆ. ಆ ಮೂಲಕ ಹೊಸ ಇತಿಹಾಸವನ್ನ ರಚಿಸಿದ್ದಾರೆ. ಹಿಂದೆಂದೂ ಕೂಡ ಕಾಂಗ್ರೆಸ್ ಪಕ್ಷದವರು ಯಾರು ಗೆದ್ದಿರ್ಲಿಲ್ಲ. ಈ ಬಾರಿ ಪ್ರಪ್ರಥಮ ಬಾರಿಗೆ ರಾಮೋಜಿಗೌಡರು Bengaluru ಜಿಲ್ಲೆಯಲ್ಲಿ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಆ ಒಂದು ಕೋಟೆಯನ್ನ ಭೇದಿಸಿದ್ದಾರೆ, ಹೊಸ ಇತಿಹಾಸವನ್ನ ರಚಿಸಿದ್ದಾರೆ. ರಾತ್ರಿ ಸುಮಾರು 1 ಗಂಟೆಗೆ ಅಂತಿಮವಾದಂತಹ ಫಲಿತಾಂಶಗಳು ಹೊರಬಿತ್ತು. ಇದರಲ್ಲಿ 10,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ರಾಮೋಜಿಗೌಡರು ಗೆದ್ದು ಬೀಗಿದರು. ಈ ಹಿಂದೆ 2 ಸಲದ ಆ ಒಂದು ಕೋಟೆಯನ್ನ ಭೇದಿಸುವ ಮೂಲಕ ಮೊದಲನೆಯ ಕಾಂಗ್ರೆಸ್ ಬೆಂಬಲಿತರು ಯಾರಾದ್ರೂ ಗೆದ್ದಿದ್ರೆ ಇದೇ ರಾಮೋಜಿಗೌಡರು ಬೆಂಗಳೂರು ಜಿಲ್ಲೆಯಲ್ಲಿ. ಈ ಒಂದು ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಮತ ಎಣಿಕೆ ಕೇಂದ್ರದ ಮುಂದೆ ದೇಸಿ ತಮಟೆ ಸದ್ದಿಗೆ ಟಪಾಂಗುಚ್ಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿದರು. ಎಲ್ಲರೂ ಕೂಡ ಈ ಒಂದು ಮಳೆಯನ್ನು ಕೂಡ ಲೆಕ್ಕಿಸದೆ ಆ ವಿಜಯೋತ್ಸವವನ್ನ ಪಟಾಕಿಗಳನ್ನ ಸಿಡಿಸುವ ಮೂಲಕ ಆಚರಿಸಿದರು.
ಈ ಒಂದು ಸಂದರ್ಭದಲ್ಲಿ ಇವರ ಗೆಲುವಿಗೆ ಕಾರಣಕರ್ತರಾದಂಥವರು ಎಲ್ಲರನ್ನು ರಾಮೋಜಿಗೌಡರು ನೆನೆಸಿಕೊಂಡರು. ಹಾಗೆಯೇ ವಿಧಾನ ಪರಿಷತ್ನ ಸದಸ್ಯರಾದಂಥ ಪುಟ್ಟಣ್ಣ ಅವರ ಕಾಲಿಗೆರಿಗೆ, ಅವರ ಪಾದಗಳಿಗೆ ನಮಸ್ಕಾರವನ್ನು ರಾಮೋಜಿಗೌಡರು ಮಾಡಿದರು. ಹಾಗೆ ಈ ಒಂದು ಸಂದರ್ಭದಲ್ಲಿ ವಿಜಯೋತ್ಸವವನ್ನ ಅದ್ಧೂರಿಯಾಗಿ ಆಚರಿಸಿದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ತಮ್ಮ ಗೆಲುವಿಗೆ ನೆರವಾದಂಥವರು ಎಲ್ಲರನ್ನೂ ಕೂಡ ರಾಮೋಜಿಗೌಡರು ಮತ್ತು ಅವರ ಶಕ್ತಿಯಾಗಿ ಮತ್ತು ಅವರ ಬೆನ್ನಿಗೆ ನಿಂತ ಅವರ ಸುಪುತ್ರಿಯಾದಂಥ ಹರ್ಷಿತಾ ಗೌಡರವರು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಸನ್ಮಾನ್ಯ KH Muniyappa ಅವರು ಮತ್ತು ಬೆಂಗಳೂರು ನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರು ಅಧ್ಯಕ್ಷರು ಅವರು ಉಸ್ತುವಾರಿ ಸಚಿವರು. ಅದೇ ರೀತಿಯಾಗಿ ಆಗಿನ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ MP ಅಂತ DK Suresh ಅವರು, ಈ ಭಾಗದ ಎಲ್ಲ ಮಂತ್ರಿಗಳು, ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಪುಟ್ಟಣ್ಣವರು.
ಎಲ್ಲ ನನ್ನ ನೆಚ್ಚಿನ ಶಾಸಕರು ಮತ್ತು ಕ್ಯಾಂಡಿಡೇಟ್ಸು, MLCಗಳು, ಇನ್ಚಾರ್ಜ್ನ ಜನರಲ್ ಸೆಕ್ರೆಟರೀಸು, ವೈಸ್ ಪ್ರೆಸಿಡೆಂಟ್ಸು, ವಿಶೇಷವಾಗಿ ನನ್ನ ನೆಚ್ಚಿನ ಶಿಕ್ಷಕರು, ಬಂಧು ಭಗಿನಿಯರು, ಪದಾಧಿಕಾರಿಗಳು, ಖಾಸಗಿ ಶಾಲೆಗಳ ಕ್ಯಾಂಪ್ನ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ನನ್ನ ನೆಚ್ಚಿನ ಎಲ್ಲ ಕಾಂಗ್ರೆಸ್ನ ಬಂಧು ಭಗಿನಿಯರೇ, ನನ್ನ ಕುಟುಂಬದ ಸದಸ್ಯರು, ವಿಶೇಷವಾಗಿ ಮಗಳಾಗಿರ್ತಕ್ಕಂಥ ಹರ್ಷಿತಾ ಮತ್ತು ಇಡೀ ಕುಟುಂಬ, ಅದೇ ರೀತಿಯಾಗಿ ಹಗಲಿರುಳು ಸುಮಾರು 6 ತಿಂಗಳಿಂದ ರಾತ್ರಿ ಹಗಲು ನನ್ನ ಜೊತೆಯಲ್ಲಿ ದುಡಿದಂತ ನನ್ನ ಎಲ್ಲ ಎಂಪ್ಲಾಯೀಸ್, ವಿಶೇಷವಾಗಿ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಆತ್ಮೀಯರೇ, 14 ವರ್ಷಗಳ ಹಿಂದೆ ಈ ಭಾಗಕ್ಕೆ ನಾನು MLC ಆಗ್ಬೇಕು ಅಂತ ಬಂದಾಗ 95% ಜನ ಇವನೊಬ್ಬ ಮೇಷ್ಟ್ರಾಗಿದ್ದ ಆಗುತ್ತಾ ಅನ್ನುವಂತ ಹಲವಾರು ಜನರ ಪ್ರತಿಕ್ರಿಯೆ ಇತ್ತು. ಆದ್ರೆ ಇವತ್ತು ನೀವೆಲ್ಲರೂ ಸೇರಿ ಸಾಬೀತುಪಡಿಸಿದ್ರ, ಒಬ್ಬ ಶಿಕ್ಷಕರು ಸಹ MLC ಆಗಬಹುದು ಅಂತ ರೂಪಿಸಿಕೊಟ್ಟಿದ್ರು. ಹಾಗಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ. ಅವರಿಂದ DK Shivakumar Saheb ಎಲ್ಲರೂ ಸಹ ಬರ್ತೀವಿ ಅಂತ ಆಯ್ತು. ನಾನು ಹೇಳಿಲ್ಲ, ಇವತ್ತು ಯಾರು ಬೇಡಣ, ಮಳೆ ಬರ್ತಾ ಇದೆ, ಇವತ್ತು ಏನೂ ಮಾಡಕ್ಕಾಗಲ್ಲ ಅಂತ ಹೇಳಿ. ಹಾಗಾಗಿ ಯಾರು ಬರ್ಲಿಲ್ಲ. ನಾಳೆ ಅವರ ಮನೆಗಳಿಗೆ ಹೋಗಿ ಅವ್ರಿಗೆ ಅಭಿನಂದಿಸುವಂತ ಕಾರ್ಯಕ್ರಮ ಮಾಡ್ಕೊಂತೀನಿ. ವಿಶೇಷವಾಗಿ ನನ್ನ ಕುಟುಂಬದ ಸದಸ್ಯರು, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು ಸುಮಾರು ಒಂದು ವರ್ಷದಿಂದ ಇಂಥ ಇಂಥ ಕ್ಷೇತ್ರಗಳಲ್ಲಿ ಜವಾಬ್ದಾರಿ ಅಂತ ಕೊಟ್ಟಾಗ ಅವರೇ ರಾಮೋಜಿಗೌಡರ ರೀತಿಯಲ್ಲಿ ಹಗಲಿರುಳು ಶ್ರಮಿಸಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತೇನೆ ಆತ್ಮೀಯರೇ. ಆತ್ಮೀಯರೇ, ಯಾಕಂತಂದ್ರೆ ಏನೂ ಇಲ್ಲದ ಸಮಯದಲ್ಲಿ ಆ ಕಷ್ಟ ಕಾಲದಲ್ಲಿ ಯಾರೆಲ್ಲ ನನ್ನ ಸಹಾಯಕ್ಕೆ ನಿಂತರೆ, ಸುಮಾರು 12 ವರ್ಷ 13 ವರ್ಷಗಳಿಂದ ಇವತ್ತು ಇಡೀ ನನ್ನ ಶಿಕ್ಷಕ ಸಮೂಹ ಯಾರು ಯಾವ ಕಡೆ ಹೋಗ್ತೀರಾ ನನ್ನ ಜೊತೆಯಲ್ಲಿ ನಿಂತರೆ. ಇವತ್ತಿನ ಪಕ್ಷ ಈ ಸರಿ ತುಂಬಾ ಸೀರಿಯಸ್ ಆಗಿ ತಗೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಒಂದು ಗೆಲ್ಲಲೇಬೇಕು ಅಂತಂದಾಗ ಇವತ್ತು ಇಡೀ ಈ 6 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಈಗ ಗೆದ್ದಾಗಿದೆ, ಇನ್ನೊಂದು ಕ್ಷೇತ್ರ ಕೌಂಟಿಂಗ್ ನಡೀತಾ ಇದೆ. ಆತ್ಮೀಯರೇ, ಇವತ್ತಿನ ಸಮಯದಲ್ಲಿ ಹೆಚ್ಚಿಗೆ ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಇವತ್ತು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಮಳೆ ಬರ್ತಾ ಇದೆ, ಮತ್ತು ಇನ್ನ ನಾನು ಸರ್ಟಿಫಿಕೇಟ್ ಹೋಗ್ಲಿಕ್ಕೆ ತಗೊಳ್ಳಿಕ್ಕೆ ಕರೀತಾ ಇದ್ದಾರೆ.
ಮುಂದಿನ ದಿನಗಳಲ್ಲಿ ಇವತ್ತು ನನ್ನ ನಂಬಿ ನನ್ನನ್ನು ಆಶೀರ್ವಾದ ಮಾಡಿ ನನ್ನಿಂದ ಏನು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀರಾ, ಏನು ನಿಮ್ಮ ಸಲಹೆಗಳಿದ್ದಾವೆ, ಏನು ನಿಮ್ಮ ಸೂಚನೆಗಳಿದ್ದಾವೆ, ನಿರ್ದಿಷ್ಟವಾಗಿ ಅವುಗಳನ್ನು ಪಟ್ಟಿ ಮಾಡಿ ಆ ಎಲ್ಲ ಸಮಸ್ಯೆಗಳ ಬಗ್ಗೆ ನಿಮ್ಮ ಸೂಚನೆಗಳ ಬಗ್ಗೆ 100% ವಿಧಾನಸಭೆ ಒಳಗೆ ಮತ್ತು ಹೊರಗೆ ಶ್ರಮಿಸ್ತೀನಿ ಅಂತ ಈ ಮೂಲಕ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಹೌದು, ಇಡೀ ರಾಜ್ಯದಲ್ಲಿ ಈ ಬಾರಿ ಬೆಂಗಳೂರು ಜಿಲ್ಲೆಯ ಈ ಒಂದು ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದ ಈ ಒಂದು ಚುನಾವಣೆ ಆಯೋಜನೆಗೊಂಡಿತ್ತು. ಇದರಲ್ಲಿ ಶತಾಯಗತಾಯ ಈ ಬಾರಿ ಗೆಲ್ಲಲೇಬೇಕು ಅಂತೇಳಿ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು, ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಒಟ್ಟು 36 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಬೆಂಗಳೂರು ನಗರ ಜಿಲ್ಲೆ, ಹಾಗೆ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ, ಹಾಗೆಯೇ ರಾಮನಗರ ಜಿಲ್ಲೆಯ ರಾಮನಗರ, ಮಾಗಡಿ, ಚನ್ನಪಟ್ಟಣ ಹಾಗೂ ಕನಕಪುರ, ಈ 36 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತ್ಯಧಿಕವಾಗಿ ಈ ಬಾರಿ ಹೆಚ್ಚು ಪದವೀಧರರನ್ನ ಎನ್ರೋಲ್ ಮಾಡಿಸಿದ್ರು. ಆ ಮೂಲಕ ಎಲ್ಲ ಮನಗಳನ್ನ ಮುಟ್ಟಿದ್ದಂತಹ, ಹಾಗೆಯೇ ಈ ಹಿಂದೆಯೇ ಪದವೀಧರರಿಗೆ ಹಲವು ರೀತಿಯಾದಂತಹ ಉದ್ಯೋಗ ಮೇಳಗಳನ್ನ ನಡೆಸಿ ಅವರಿಗೆ ಸಹಾಯವನ್ನ ಮಾಡಿದಂತಹ ರಾಮೋಜಿಗೌಡರಿಗೆ ಈ ಬಾರಿ ಅತ್ಯದ್ಭುತವಾದಂತಹ ಬೆಂಬಲ ವ್ಯಕ್ತವಾಗಿತ್ತು. ಹಿಂದೆಂದೂ ಕಾಣದ ರೀತಿಯಾದಂತಹ ಅಧಿಕ ಮತಗಳಿಂದ, ಅಂದ್ರೆ 10,000ಕ್ಕೂ ಹೆಚ್ಚು ಮತಗಳಿಂದ ಜಯಗಳಿಸಿದ್ದರು. ಇವರ ವಿಜಯೋತ್ಸವದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಪುಟ್ಟಣ್ಣ ಅವರು ರಾಮೋಜಿಗೌಡರ ಬಗ್ಗೆ ಮತ್ತು ಅವರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಸನ್ಮಾನ್ಯ ರಾಮೋಜಿಗೌಡರನ್ನ ಒಬ್ಬ ಶಿಕ್ಷಕರಾಗಿದ್ದಂಥವ್ರು, ಅಂಥವ್ರನ್ನ ಇವತ್ತಿನ ಗೆಲ್ಸ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಹೃತ್ಪೂರ್ವಕವಂತ ಅಭಿನಂದನೆಗಳನ್ನು ಎಲ್ಲ ಪದವೀಧರರಿಗೆ, ಎಲ್ಲ ಶಿಕ್ಷಕ ಬಂಧುಗಳಿಗೆ ಅರ್ಪಿಸ್ತೀನಿ. ಯಾವತ್ತೂ ಕೂಡ ನಾವು ಬದುಕಿರೋರು ಕೂಡ ನಿಮ್ಮ ನಂಬಿಕೆನ ಉಳಿಸ್ಕೊಂಡು ಕೆಲಸ ಮಾಡ್ತೀವಿ. ನಿಮ್ಮ ನಂಬಿಕೆನೇ ನಮಗೆ ದೇವರು, ನಿಮ್ಮ ನಂಬಿಕೆನೇ ತಾಯಿ. ಆ ರೀತಿಯಾಗಿ ಇವರಿಬ್ಬರನ್ನೂ ಕೂಡ ಸರಿಯಾಗಿ ನಡೆಸ್ತಕ್ಕಂಥ ಕೆಲಸವನ್ನು ನಾವು ಕೂಡ ಮಾಡ್ತೀವಿ. ಅವರು ಕೂಡ ನಂಬಿಕೆ ಇಟ್ಕೊಳ್ಳಿ. ವೋಟ್ ಮತದಾನವನ್ನು ಮಾಡಿರ್ತಕ್ಕಂಥವ್ರು 100ಕ್ಕೆ 100 ಭಾಗ ಅವರ ನಂಬಿಕೆಗೆ ತಕ್ಕಂತೆ ಕಾರ್ಯವನ್ನು ಮಾಡ್ತಾರೆ. ಅವ್ರ ನಂಬಿಕೆಯನ್ನು ಉಳಿಸ್ಕೊಳ್ತಾರೆ ಅಂತ ಭರವಸೆಯನ್ನು ಕೂಡ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಈ ಒಂದು ವಿಜಯೋತ್ಸವದಲ್ಲಿ ಮತ್ತು ಗೆದ್ದಂತಹ ಅಭ್ಯರ್ಥಿಯಾದಂತಹ ರಾಮೋಜಿಗೌಡರು ಅತ್ಯಂತ ಸಂತಸಗೊಂಡಿದ್ರು. ತನಗೆ ಬೆಂಬಲಿಸಿದಂತಹ ಮತ್ತು ಹಗಲಿರುಳು ತನಗಾಗಿ ಶ್ರಮಿಸಿದಂತಹ ಎಲ್ಲರನ್ನು ಕೂಡ ಸ್ಮರಿಸಿಕೊಂಡು ಅವರ ಪಾದಗಳಿಗೆ ನಮಸ್ಕಾರ ಮಾಡಿದ್ದು ಹೀಗೆ.
ಪದವೀಧರ ಕ್ಷೇತ್ರದ ಚುನಾವಣೆ ಮತದಾನ ನಡೆದಿದ್ದು, ಮತದಾನ ಆದಮೇಲೆ ಕೌಂಟಿಂಗಲ್ಲಿ ವಿಜೇತನಾಗಿದ್ದೀನಿ. ಈ ಒಂದು ಏನು ವಿಜೇತನಾಗಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನನ್ನೆಲ್ಲ ಪದವೀಧರ ಮತದಾರ ಬಂಧುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಏನು ಒಂದು ಪಕ್ಷ ಇವತ್ತು ನನ್ನನ್ನು ಅಭ್ಯರ್ಥಿಯನ್ನಾಗಿ ಪಕ್ಷ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಅವರು, ಮುಖ್ಯಮಂತ್ರಿಗಳು, ಅದೇ ರೀತಿಯಾಗಿ ಉಸ್ತುವಾರಿ ಮಂತ್ರಿಗಳು, ಶಾಸಕರು, ನಮ್ಮ ಸಂಸದರು DK Suresh ಅಣ್ಣವರು, ವಿಶೇಷವಾಗಿ ಸನ್ಮಾನ್ಯ ಪುಟ್ಟಣ್ಣವರು ಮತ್ತು ನನ್ನೆಲ್ಲ ಶಿಕ್ಷಕರು, ನೌಕರರ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು ಮತ್ತು ಪದವೀಧರರು, ನನ್ನ ಕುಟುಂಬ ಸದಸ್ಯರು ಮತ್ತು ನನ್ನ ಎಲ್ಲ ಎಂಪ್ಲಾಯೀಸ್ ಸೇರಿ ಇವತ್ತು ದೊಡ್ಡ ಮಟ್ಟದಲ್ಲಿ ಸಹಾಯವನ್ನು ಮಾಡಿ ಈ ಜಯವನ್ನು ಗಳಿಸಲಿಕ್ಕೆ ಎಲ್ಲ ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರನ್ನು ಸ್ಮರಿಸುತ್ತಾ, ಏನು ಈ ಒಂದು ಪದವೀಧರ ಚುನಾವಣೆಯಲ್ಲಿ ತಾವೆಲ್ಲ ಗೆಲ್ಲಿಸಿದ್ದೀರಾ, ವಿಶ್ವಾಸವನ್ನು ಇಟ್ಟಿದ್ದೀರಾ, ನನಗೆ ಆಶೀರ್ವಾದವನ್ನು ಮಾಡಿದ್ದೀರಾ, ನಿಮ್ಮ ಪ್ರೀತಿ ವಿಶ್ವಾಸವನ್ನು ಯಾವತ್ತೂ ಮರೆಯಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧನಾಗಿರುತ್ತೇನೆ.
ಹಾಗೆಯೇ ಈ ಒಂದು ಚುನಾವಣೆಗಾಗಿ ವಿಶೇಷವಾಗಿ ಕಳೆದ 2 ವರ್ಷಗಳಿಂದಲೂ ಕೂಡ ಅವರ ಸುಪುತ್ರಿಯಾದಂತಹ ಹರ್ಷಿತಾ ಗೌಡ ಅವರ ತಂಡ ಕೆಲಸವನ್ನ ಮಾಡಿತ್ತು. ಯಾರೆಲ್ಲ ಪದವೀಧರರಿದ್ರು ಮತ್ತು ಯಾರೆಲ್ಲ ಶಿಕ್ಷಕರಿದ್ರು ಅವರನ್ನ ಗುರುತಿಸಿ ಎನ್ರೋಲ್ ಮಾಡುವಂತಹ, ಹಾಗೆಯೇ ಅವರೆಲ್ಲರಿಗೂ ಕೂಡ ಈ ಒಂದು ಚುನಾವಣೆಯಲ್ಲಿ ಭಾಗಿಯಾಗುವಂತೆ ಮನವಿಯನ್ನ ಮಾಡಿದ್ರು. ಅವರ ಇಡೀ ತಂಡ ಹಗಲಿರುಳು ಶ್ರಮಿಸಿತ್ತು. ಇದರ ಬಗ್ಗೆ ಅತ್ಯಂತ ಹೆಚ್ಚು ಸಂತಸವನ್ನ ಮತ್ತು ಪಕ್ಷದ ಮುಖಂಡರುಗಳಿಗೆ ಹರ್ಷಿತಾ ಗೌಡರವರು ಕೃತಜ್ಞತೆಗಳನ್ನ ಸಲ್ಲಿಸಿದ್ದು ಹೀಗೆ.
ನಿಮ್ಗೆ ಗೊತ್ತು, ರಾಮೋಜಿ ಗೌಡ್ರು ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಬಟ್ ಈ ಗೆಲುವು ಬರೀ ರಾಮೋಜಿ ಗೌಡ್ರ ಗೆಲುವಲ್ಲ, ಕಾಂಗ್ರೆಸ್ ಪಕ್ಷದ ಗೆಲುವು ಹಾಗೂ ನಿಮ್ಮೆಲ್ಲರ ಗೆಲುವು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಏನಕ್ಕೆ ಅಂದ್ರೆ ಒಂದು ಸುಮಾರು 1-1.5 ವರ್ಷದಿಂದ ಹಗಲು ರಾತ್ರಿ ಕಷ್ಟ ಸುಖ ಸ್ವಂತ ಫ್ಯಾಮ್ಲಿಗಳನ್ನ ಬಿಟ್ಟು ನಮ್ಮನ್ನೇ ಫ್ಯಾಮ್ಲಿ ಅಂತ ಕನ್ಸಿಡರ್ ಮಾಡಿ ಹಗಲು ರಾತ್ರಿ ನಮಗೋಸ್ಕರ ನೀವು ಶ್ರಮ ಪಟ್ಟು ನಮ್ಮ ಪ್ರೀತಿ ತೋರಿಸಿದ್ದಕ್ಕೆ ನಾನು ಯಾವತ್ತಿಗೂ ಚಿರಋಣಿ. ನನ್ನ ಜೀವ ಇರೋ ತನಕ, ನನ್ನ ತಂದೆ ಜೀವ ಇರೋ ತನಕ ನಿಮ್ಮನ್ನ ಯಾವತ್ತಿಗೂ ಮರೆಯಲ್ಲ. ನನ್ನ ಕೈಯಲ್ಲಿ ಆಗೋ ಅಂಥ ಹೆಲ್ಪ್ ಆಗಲಿ ಅಥವಾ ನಮ್ಮ ಕೈಯಲ್ಲಿ ಆಗೋ ಅಂಥ ಸೇವೆ ನಾವು ಮಾಡೇ ಮಾಡ್ತೀವಿ ಅಂತ ನಿಮ್ಮಲ್ಲೆಲ್ಲ ಕೇಳ್ಕೊತೀನಿ. ಇವತ್ತಿನ ದಿನ 3 ಹಿಸ್ಟ್ರಿ ಆಗಿದೆ. ಮೊದಲನೇ ಹಿಸ್ಟ್ರಿ ಬಂದು ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ 36 ವರ್ಷದಿಂದ ಯಾರು ಗೆದ್ದಿಲ್ಲ, ಇವತ್ತು ರಾಮೋಜಿ ಗೌಡ್ರು ಗೆದ್ದಿದ್ದಾರೆ. ಅದು ಮೊದಲನೇ ಹಿಸ್ಟ್ರಿ. ಎರಡನೇದು, ಒಂದು 10,000 20,000 ಓಟಲ್ಲಿ ನಡೀತಾ ಇದ್ದಿದ್ದು ಎಲೆಕ್ಷನ್ ಇವತ್ತು 10,000 ಲೀಡಲ್ಲಿ ಗೆದ್ದಿದ್ದಾರೆ ಅಂತಂದ್ರೆ ಇದು ಎರಡನೇ ಹಿಸ್ಟ್ರಿ. ಮೂರನೇದಾಗಿ, ನೀವೆಲ್ಲರೂ ನಮಗೋಸ್ಕರ ಇವತ್ತು ಇಷ್ಟು ಗಂಟೆ ಆದ್ರೂ ನೀವೆಲ್ಲ ನಿಂತಿದ್ದೀರಾ. ಇಷ್ಟು ಜನ ಸೇರಿ ನಮ್ಮ 36 ಕ್ಷೇತ್ರದ MLAಗಳು, ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಶಿಕ್ಷಕರ ಕ್ಷೇತ್ರದ ಪ್ರತಿಯೊಬ್ಬರು ನಾಯಕರು, ನಮ್ಮ ಪುಟ್ಟಣ್ಣ ಸಾಹೇಬ್ರಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ನಮಸ್ತೆ ಹೇಳಕ್ ಇಷ್ಟಪಡ್ತೀನಿ. Thank you so much.
ಒಟ್ಟಿನಲ್ಲಿ ಬೆಂಗಳೂರು ಜಿಲ್ಲೆಯ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಹೊಸ ಇತಿಹಾಸವನ್ನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂತಹ ರಾಮೋಜಿಗೌಡರು ರಚಿಸುವ ಮೂಲಕ ಮೇಲ್ಮನೆಗೆ ಪದವೀಧರರ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಇವರು ಈ ಹಿಂದೆ ಮಾಡಿದಂತಹ ಹಲವು ರೀತಿಯಾದಂತಹ ಕೆಲಸಗಳು, ಕರೋನಾ ಸಂದರ್ಭದಲ್ಲಿ ಸಹಾಯ ಮಾಡಿದ್ದು, ಉದ್ಯೋಗ ಮೇಳಗಳನ್ನ ನಡೆಸಿದ್ದು, ಈ ರೀತಿಯಾದಂಥ ಕೆಲಸಗಳನ್ನ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಮಾಡಲಿ, ಪದವೀಧರರಿಗೆ ಮತ್ತು ಶಿಕ್ಷಕರ ಕೂಗಾಗಿ ಮೇಲ್ಮನೆಯಲ್ಲಿ ಧ್ವನಿ ಎತ್ತಲಿ, ಆ ಮೂಲಕ ಎಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.